ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ನಾ ಹೆಸರು ಬೇಳೆದು ಶಂಕರಪಾಳೆ ಹೆಂಗೆ ಮಾಡೋದಂತ ಹೇಳಿ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು nishchita ms vlog channel, ಇನ್ನೊಂದು nishchita ms ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಒಂದು ಬಟ್ಲ ಹೆಸರು ಬ್ಯಾಳಿನ ನಾನು ಒಂದು 3ರಿಂದ 4 ತಾಸು ಚಲೋತ್ನಂಗೆ ನೆನೆಸ್ಕೊಂಡೇನಿ. ಇವು ಎಷ್ಟು ಚಲೋ ನೆನಿತಾವು ಶಂಕರಪಾಳೆ ಅಷ್ಟು ಟೇಸ್ಟಾಗಿ ಬರ್ತಾವೆ. ಸೊ ನೆಕ್ಸ್ಟ್ ನೆನೆಸ್ಕೊಂಡು ಆದಮೇಲೆ ನಾ ಇವನ್ನ ಒಂದು ಸ್ಟ್ರೈನರ್ ಹೆಲ್ಪ್ಲೆ ನೀರನ್ನೆಲ್ಲ ಬಸದ ತಕ್ಕೊಳಕತ್ತೇನಿ. ನೀರೆಲ್ಲ ತಕ್ಕೊಂಡ್ಮೇಲೆ ನಾ ಇವನ್ನ ಮಿಕ್ಸಿ ಮಾಡ್ಕೊಳತ್ತೀನಿ. ಈಗ ಮಿಕ್ಸಿ ಜಾರಿಗೆ ಹೆಸರು ಬೇಳೆ ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ನೀರು ಸೇರಿಸಿ ಇದನ್ನು ನುಣ್ಣಗೆ ದೋಸೆ ಹಿಟ್ಟಿನ ಹದಕ್ಕೆ ನಾವು ರುಬ್ಕೊಂಡು ಬರೋಣಂತ. ಎಷ್ಟು ಸಾಧ್ಯ ಆಕತಿ ಅಷ್ಟು ನುಣ್ಣಗೆ ಇದನ್ನು ರುಬ್ರಿ. ನಾ ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದೆ ನೋಡ್ರಿ. ಕನ್ಸಿಸ್ಟೆನ್ಸಿ ಈ ಥರ ಬೇಕು, ಫುಲ್ ನುಣ್ಣಗೆ ಮಿಕ್ಸಿ ಮಾಡಿರಬೇಕು. ರುಬ್ಬಿರೋದನ್ನ ಹಿಟ್ಟನ್ನು ನಾನು ಒಂದು ಮಿಕ್ಸಿಂಗ್ ಪ್ಲೇಟಿಗೆ ತಕ್ಕೊಳತ್ತೀನಿ ಅಷ್ಟು. ಇದಕ್ಕೆ ಮತ್ತೆ ಎಕ್ಸ್ಟ್ರಾ ನೀರೇನು ನೆಸಸರಿ ಬರೋಂಗಿಲ್ಲ. ರುಬ್ಬಾಕೆ ಎಷ್ಟು ತೊಗೊಂಡಿರ್ತೀವಿ ಅಷ್ಟು ನೀರು ಸಾಕಾಗ್ತತಿ ನೋಡ್ರಿ. ನೆಕ್ಸ್ಟ್ ನಾನು ಇದಕ್ಕೆ 2 ಟೀ ಸ್ಪೂನ್ನಷ್ಟು ಚಿರೋಟಿ ರವಾನ ಹಾಕೊಳತ್ತೀನಿ. ಚಿರೋಟಿ ರವೆ ಹಾಕೊಂಡ್ಮೇಲೆ ಇದನ್ನು ಒಂದು ಸಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ಚಲೋತ್ನಂಗೆ ಮಿಕ್ಸ್ ಆದಮೇಲೆ ಒಂದು ಅರ್ಧ ಚಮಚ ನಾನು ಕಾಳು ಮೆಣಸಿನ ಪೌಡರ ಹಾಕ್ಕೊಳತ್ತೀನಿ. ನೆಕ್ಸ್ಟ್ ಈಗ 1 ಚಮಚದಷ್ಟು ನಾನು ಜೀರಿಗೆ ಪೌಡರ ಹಾಕ್ಕೊಳತ್ತೀನಿ. ನೆಕ್ಸ್ಟ್ ಒಂದು ಅರ್ಧ ಚಮಚದಷ್ಟು ನಾನು ಓಮ್ ಕಾಳು ಅಂದ್ರೆ ಅಜ್ವಾಯಿನ ಕೈ ಒಳಗೆ ತೊಗೊಂಡು ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕಾಕತ್ತೀನಿ. ಈ ಥರ ಮಾಡಿ ಹಾಕೋದ್ರಿಂದ ಅದ್ರದ್ದು ಅರೋಮಾ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ನೆಕ್ಸ್ಟ್ ನಾ ಇದಕ್ಕೆ ಒಂದು 2 ಚಮಚದಷ್ಟು ಒಣ ಖಾರದ ಪುಡಿ ಹಾಕೊಳತ್ತೀನಿ. ನೀವು ನಿಮ್ಮ ಟೇಸ್ಟ್ ನೋಡಿಕೊಂಡು ಹಾಕೋರಿ. ಇದಾದಮೇಲೆ ಒಂದು ಅರ್ಧ ಚಮಚದಷ್ಟು ನಾನು ಅರಿಶಿನ ಪೌಡರ ಹಾಕ್ಕೊಂಡೇನಿ ಮತ್ತು ಒಂದು 2 ಚಿಟಿಕೆಯಷ್ಟು ಇಂಗನ್ನ ಹಾಕ್ಕೊಂಡೇನಿ. ಇದು ಈಗ ಒಂದು 2 ಚಮಚದಷ್ಟು ನಾನು ಅಡುಗೆ ಎಣ್ಣೆನ ಹಾಕ್ಕೊಳತ್ತೀನಿ. ನೆಕ್ಸ್ಟಿಗೆ ಇದನ್ನು ಅಷ್ಟು ಮಸಾಲೆ ಹಿಟ್ಟು ಜೊತೆ ಚಲೋತ್ನಂಗೆ ಮಿಕ್ಸ್ ಆಗುವಂಗೆ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಇದನ್ನು ನೆನೆಸ್ಕೊಳ್ಳೋಣಂತ. ಸೊ ಬರ್ರಿ, ನಾ ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ನೆನೆಸ್ಕೊಂಡು ನಿಮ್ಗೆ ಸಿಗ್ತಾನಂತ. ಸೊ ಹಿಟ್ಟು ಚಲೋತ್ನಂಗೆ 10 ನಿಮಿಷ ನೆನೆದ್ಮೇಲೆ ನಾ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳತ್ತೀನಿ. ಇದಾದಮೇಲೆ ನಾ ಇದಕ್ಕೀಗ ಚಪಾತಿ ಹಿಟ್ಟು ಸೇರಿಸ್ಕೊತೀನಿ. ರುಬ್ಬಾಕೆ ಏನು ಇದಕ್ಕೆ ನಾವು ನೀರು ಯೂಸ್ ಮಾಡಿದ್ವೋ ಅಷ್ಟೇ ನೀರು ಸಾಕು. ಇಷ್ಟಕ್ಕೆ ಇದು ಚಪಾತಿ ಹಿಟ್ಟು ಎಷ್ಟು ನೀಡೈತೋ ಅಷ್ಟು ಚಪಾತಿ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ಚಪಾತಿ ಹಿಟ್ಟಿನ ಹದಕನ ನಾವು ಚಲೋತ್ನಂಗೆ ನಾದ್ಕೊಳ್ಳೋಣಂತ. ಎಕ್ಸ್ಟ್ರಾ ನೀರು ಹಾಕೋಬ್ಯಾಡ್ರಿ, ಇಷ್ಟ ನೀರಿಗೆನ ಹಿಟ್ಟು ಸೇರಿಸ್ಕೊಂಡು ಇದನ್ನು ಗಟ್ಟಿಯಾಗಿ ಒಂದು ಚಪಾತಿ ಹಿಟ್ಟು ಥರ ನಾದ್ಕೊಳ್ಳೋಣ. ಸೊ ನೋಡ್ರಿ, ಇಲ್ಲೇ ನಾನು ಇದಕ್ಕೆ ಈಗ ಮ್ಯಾಲ ಒಂಚೂರ ಎಣ್ಣೆ ಹಚ್ಚಿ ಇದನ್ನು ಒಂದು 10 ನಿಮಿಷ ನಾನು ನೆನ್ಯಾಕ ಬಿಡ್ತೀನಿ. ಇದು ಒಂದು 10 ನಿಮಿಷ ನೆನೆದ ಮೇಲೆ ಶಂಕರಪಾಳೆ ಮಾಡೋಣಂತ.
ಹಿಟ್ಟು ಚಲೋತ್ನಾಗ ನೆನೆದ್ಮೇಲೆ ಒಂದು ಚಪಾತಿ ಲಟ್ಸಕ್ಕೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿದು ನಾವು ಒಂದು ಉಳ್ಳಿನ ತೊಗೊಂಡೇನಿ. ಇದನ್ನು ಅಕ್ಕಿ ಹಿಟ್ಟೊಳಗೆ ಎದ್ದಿ ಈಗ ಚಪಾತಿ ಲಟ್ಟಿಸ್ದಂಗೆ ಇದನ್ನು ತೆಳ್ಳಗೆ ಲಟ್ಟಿಸ್ಕೊಳ್ಳೋಣಂತ. ಮತ್ತು ನೀಡಿದ್ದಾಗ ಇದ್ದಾಗ ಅಕ್ಕಿ ಹಿಟ್ಟು ಹಚ್ಚಿನ ಇದನ್ನು ಚಪಾತಿಗತೆ ದುಂಡಗೆ ಲಟ್ಟಿಸ್ಕೊಳ್ಳೋಣಂತ. ಸೊ ನೋಡ್ರಿ, ಇಲ್ಲೇ ನಾನು ದುಂಡದಾಗಿ ಚಪಾತಿಗತೆ ಇದನ್ನು ಲಟ್ಟಿಸ್ಕೊಂಡೇನಿ. ಈಗ ಇದಕ್ಕೆ ಎಣ್ಣೆ ಹಚ್ಕೊಳ್ಳೋಣಂತ. ಎಲ್ಲೂ ಸ್ವಲ್ಪನೂ ಜಾಗ ಬಿಡಬೇಡ್ರಿ, ಎಲ್ಲ ಕಡೆನೂ ಇದಕ್ಕೆ ಎಣ್ಣೆನ ಹಚ್ಕೊಳ್ಳೋಣಂತ. ಎಲ್ಲ ಕಡೆ ಎಣ್ಣೆ ಹಚ್ಕೊಂಡ್ಮೇಲೆ ಮ್ಯಾಲೆ ಇದಕ್ಕೆ ನಾವು ಎಲ್ಲ ಕಡೆ ಸ್ಪ್ರೆಡ್ ಆಗುವಂಗೆ ಅಕ್ಕಿ ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣಂತ. ಎಲ್ಲ ಕಡೆ ಅಕ್ಕಿ ಹಿಟ್ಟು ಸ್ಪ್ರೆಡ್ ಮಾಡಿದ್ಮೇಲೆ ನಾ ಈ ಥರ ಇದನ್ನು ಹಾಫ್ ಫೋಲ್ಡ್ ಮಾಡ್ತೀನಿ. ಈಗ ಈ ಕಡೆ ಏನೈತಲ್ಲ, ಇಲ್ಲೇ ನಾನೀಗ ಎಣ್ಣೆನ ಹಚ್ಕೋತೀನಿ. ಇಲ್ಲೂ ಎಲ್ಲ ಸೈಡು ಹತ್ತುವಂಗೆ ಎಣ್ಣೆ ಹಚ್ಕೊಂಡು ಇದ್ರ ಮೇಲೆ ಏನೈತೆ ಎಣ್ಣೆ ಹಚ್ಕೊಂಡ್ವಲ್ಲ ಅದ್ರ ಮೇಲೆ ಸುದ್ದ ನಾವೀಗ ಕಂಪ್ಲೀಟಾಗಿ ಅಕ್ಕಿ ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣಂತ. ನೋಡಿರಿ, ಈಗ ನೆಕ್ಸ್ಟ್ ಈ ಕಡೆಯಿಂದ ತೊಗೊಂಡು ಅದ್ರ ಮೇಲೆ ಇದನ್ನು ಹಾಕ್ಕೊಂಡು ಈ ಥರ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿ ಮತ್ತೆ ಇದ್ರ ಮೇಲೆ ಈಗ ನಾವು ಎಣ್ಣೆನ ಹಚ್ಕೊಳ್ಳೋಣ. ಈಗ ಇಲ್ಲಿ ಎಣ್ಣೆ ಹಚ್ಕೊಂಡವಲ್ಲ, ಇದ್ರ ಮೇಲೆ ನಾವೀಗ ಅಕ್ಕಿ ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣಂತ. ಕಂಪ್ಲೀಟಾಗಿ ಎಲ್ಲ ಕವರ್ ಆಗುವಂಗೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಸೊ ಈ ಕಡೆನೂ ಅಕ್ಕಿ ಹಿಟ್ಟೆಲ್ಲ ಸ್ಪ್ರೆಡ್ ಮಾಡಿದ್ಮೇಲೆ ಮತ್ತೆ ಈ ಥರ ಒಂದು ಸೈಡಿಂದ ಇದನ್ನು ಫೋಲ್ಡ್ ಮಾಡಿ ಇಲ್ಲೇನೂ ಕೂಡ ಎಲ್ಲ ಕಂಪ್ಲೀಟಾಗಿ ಸ್ಪ್ರೆಡ್ ಆಗುವಂಗೆ ಎಣ್ಣೆ ಹಚ್ಕೊಳ್ಳೋಣ. ಈಗ ಎಣ್ಣೆ ಎಲ್ಲ ಕವರ್ ಆಗುವಂಗೆ ಮತ್ತು ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ. ಸೊ ನೋಡ್ರಿ, ಇಲ್ಲೇ ಈ ಥರ ಮತ್ತು ಆ ಸೈಡಿಂದ ಒಂದು ಲೇಯರ್ನ ತೊಗೊಂಡು ಇದ್ರ ಮೇಲೆ ಈ ಥರ ಹಾಕಿ ಈಗ ಇದನ್ನು ಅಕ್ಕಿ ಹಿಟ್ಟೊಳಗೆ ಎದ್ಕೊಂಡು ಮತ್ತು ಚಪಾತಿ ಲಟ್ಟಿಸ್ಕೊಳ್ಳೋಣ. ಈ ಸಲ ಚಪಾತಿನ ಸ್ಕ್ವೇರ್ ಆಗಿ ಬರುವಂಗೆ ಲಟ್ಟಿಸ್ಕೊಳ್ಳೋಣಂತ. ಓಕೆ, ಸೊ ನೋಡ್ರಿ, ಇಲ್ಲೇ ನಾನು ಇದನ್ನು ಸ್ಕ್ವೇರ್ ಆಗಿ ಲಟ್ಟಿಸ್ಕೊಂಡೇನಿ. ಈಗ ಮತ್ತೆ ಇದರ ಮೇಲೆ ಎಲ್ಲ ಕಡೆ ಸ್ಪ್ರೆಡ್ ಆಗುವಂಗೆ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಳೋಣಂತ. ಮತ್ತು ಎಣ್ಣೆ ಎಲ್ಲ ಕವರ್ ಆಗುವಂಗೆ ಅಕ್ಕಿ ಹಿಟ್ಟನ್ನು ಸ್ಪ್ರೆಡ್ ಮಾಡೋಣ. ಈಗ ಆ ಸೈಡಿಂದ ಈ ಸೈಡಿಗೆ ಹಾಫ್ ಫೋಲ್ಡ್ ಮಾಡ್ಕೊಳ್ಳೋಣಂತ. ನೋಡ್ರಿ, ಇಲ್ಲೇ ಈ ಥರ ಲೈಟಾಗಿ ಪ್ರೆಸ್ ಮಾಡಿ ಇಲ್ಲೇ ಮತ್ತೆ ಎಣ್ಣೆನ ಹಚ್ಕೊಳ್ಳೋಣ. ಎಲ್ಲ ಕಡೆನೂ ಸ್ಪ್ರೆಡ್ ಆಗಬೇಕು ಆ ಥರ ಎಣ್ಣೆ ಹಚ್ಕೊಂಡು ಮತ್ತು ಎಣ್ಣೆ ಎಲ್ಲ ಕವರ್ ಆಗುವಂಗೆ ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ. ಲೇಯರ್ ಬೈ ಲೇಯರ್ ಶಂಕರಪಾಳೆ ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿ ಬರ್ತಾವೆ ನೋಡ್ರಿ. ಸೊ ಮತ್ತು ಈ ಸೈಡಿಂದ ಆ ಕಡೆ ಹಾಫ್ ಫೋಲ್ಡ ಮಾಡ್ಕೊಳ್ಳೋಣ. ಈಗ ಇಲ್ಲಿನೂ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿ ಇದನ್ನು ಇದೇ ಥರ ಉದ್ದುದ್ದಾಗಿ ಲಟ್ಟಿಸ್ಕೊಳ್ಳೋಣಂತ. ನಾವು ಹಿಟ್ಟು ಎಷ್ಟೈತಿ ಅಷ್ಟು ಉದ್ದಾಗಿ ಇದನ್ನು ನಾವೀಗ ಲಟ್ಟಿಸ್ಕೊಳ್ಳೋಣ. ಸೊ ನಾ ಇದನ್ನು ಉದ್ದಕ್ಕೆ ಲಟ್ಟಿಸ್ಕೊಂಡೆ ನೋಡ್ರಿ. ತಿಕ್ನೆಸ್ ಇಷ್ಟು ತಿಕ್ನೆಸ್ ಇರಬೇಕು. ಈಗ ನಾ ಇದನ್ನು ಒಂದು ಕಟ್ಟರ್ ಹೆಲ್ಪ್ಲೆ ಆರ್ ಚಾಕು ಹೆಲ್ಪ್ಲೆ ಇದನ್ನು ಉದ್ದುದ್ದಾಗಿ ಫಿಂಗರ್ ಚಿಪ್ಸ್ ಕಟ್ ಮಾಡ್ಕೋತೀವಲ್ಲ ಆ ಥರ ಇದನ್ನು ನಾನು ಕಟ್ ಮಾಡ್ಕೋತೇನೆ ನೋಡ್ರಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ ನೀವು ಕಟ್ ಮಾಡ್ಕೋಬೋದು. ಬಟ್ ನಾನು ಈ ಥರ ಕಟ್ ಮಾಡ್ಕೊಂಡೀನಿ. ಬರ್ರಿ, ಇವನ್ನ ಅಷ್ಟೂ ನಾನು ಕಟ್ ಮಾಡ್ಕೊಂಡು ನಿಮಗೆ ಸಿಗ್ತೀನಿ. ಇಲ್ಲಿ ಒಂದು ತೋರಿಸ್ತೇನೆ ನೋಡ್ರಿ ನಾನು ಯಾವ ಥರ ಕಟ್ ಮಾಡ್ಕೊಂಡೇನಂತ. ಈ ಥರ ಕಟ್ ಮಾಡ್ಕೊಂಡೇನಿ. ಸೊ ಎಣ್ಣೆ ಕಾಯಕ್ಕೆ ಇಟ್ಕೊಂಡೇನಿ. ಎಣ್ಣೆ ಇದನ್ನು ಕಟ್ ಮಾಡ್ಕೊತೀನಿ. ಅಲ್ಲಿ ಮಟ್ಟ ಎಣ್ಣೆನೂ ಕಾಯ್ತೈತಿ. ಇವನ್ನ ಡೀಪ್ ಫ್ರೈ ಮಾಡ್ಕೊಳ್ಳೋಣಂತ ಬರ್ರಿ.
ಎಣ್ಣೆ ಚಲೋತ್ನಂಗೆ ಕಾದೈತಿ ನೋಡ್ರಿ. ಈಗ ನಾನು ರೆಡಿ ಮಾಡ್ಕೊಂಡಂಥ ಶಂಕರಪಾಳೆ ಸ್ಟ್ರಿಪ್ಸ್ನ ಇದ್ರೊಳಗೆ ಬಿಟ್ಕೊಳಕತ್ತೀನಿ. ಹಾಕುವಾಗ ಫ್ಲೇಮು ಜೋರಿರಲಿ. ಆ ಹಾಕಿದ ಆದ್ಮೇಲೆ ಫ್ಲೇಮ್ನ ಮೀಡಿಯಮ್ ಮಾಡ್ಕೊಂಡು ಗೋಲ್ಡನ್ ಬ್ರೌನ್ ಆಗೋ ಮಟ್ಟ ಚಲೋತ್ನಂಗೆ ಫ್ರೈ ಮಾಡೋಣಂತ. ಸ್ವಲ್ಪ ಮ್ಯಾಲಿಂದ ಬಬಲ್ಸ್ ಬರೋದು ಕಡಿಮೆ ಆದ ತಕ್ಷಣ ಇವನ್ನ ಹೊಳಿಸಿ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಆಗೋ ಮಟ್ಟ ಡೀಪ್ ಫ್ರೈ ಮಾಡ್ಕೊಳ್ಳೋಣಂತ. ಸೊ ಶಂಕರಪಾಳೆ ಡೀಪ್ ಫ್ರೈ ಆಗಿ ರೆಡಿ ಆಗ್ಯಾವ ನೋಡ್ರಿ. ನಾನು ಇದೇ ಥರ ಇನ್ನೊಂದಿಷ್ಟು ಶಂಕರಪಾಳೆನ ಕರ್ಕೊಂಡು ನಿಮ್ಗೆ ಸಿಗ್ತೇನಂತ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ ನೋಡ್ರಿ. ಟ್ರಾವೆಲ್ ಅದು ಮಾಡುವಾಗ ಈ ಥರ ಮಾಡ್ಕೊಂಡು ಹೋದ್ರೆ ಭಾರಿ ಟೇಸ್ಟ್ ಆಗಿರ್ತಾವೆ. ನಾನು ಮಾಡ್ದಂಥ ಹೆಸರು ಬ್ಯಾಳಿ ಶಂಕರಪಾಳೆ ರೆಡಿ ಆಗ್ಯಾವು. ನೀವು ಮನೆ ಒಳಗೆ ಮಾಡಿರಿ. ಟೇಸ್ಟ್ ಹೆಂಗಿತ್ತು ಅಂಥೇಳಿ ನಂಗೆ ಕಮೆಂಟ್ಸ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ್ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.